Kolar ಜಿಲ್ಲೆಯಲ್ಲಿ ಸಂಚರಿಸುವ ಖಾಸಗಿ ಬಸ್ಗಳ ಬಗ್ಗೆ ಸಾರಿಗೆ ಆಯುಕ್ತರ ಕಚೇರಿಗೆ ಬಂದ ದೂರುಗಳ ಹಿನ್ನೆಲೆ ಕೋಲಾರ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಎಂ ವೇಣುಗೋಪಾಲ ರೆಡ್ಡಿ ನೇತೃತ್ವದಲ್ಲಿ ವಿಶೇಷ ತಂಡ ನಗರದ ಕೊಂಡರಾಜನಹಳ್ಳಿ ಬಳಿ ವಿಶೇಷ ಕಾರ್ಯಾಚರಣೆ ನಡೆಸಿ ಖಾಸಗಿ ಬಸ್ಗಳ ದಾಖಲೆಗಳನ್ನು ಪರಿಶೀಲನೆ ನಡೆಸಿದರು. ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಮಾತನಾಡಿದ ಆರ್ಟಿಒ ವೇಣುಗೋಪಾಲ ರೆಡ್ಡಿರವರು, ಸಾರಿಗೆ ಆಯುಕ್ತರ ಕಚೇರಿಗೆ ಖಾಸಗಿ ಬಸ್ಗಳ ಬಗ್ಗೆ ಬಂದ ದೂರಿನ ಹಿನ್ನೆಲೆ ಆಯುಕ್ತರ ಕಚೇರಿಗೆ ನೇಮಿಸಿರುವ ವಿಶೇಷ ತಂಡ ತಪಾಸಣೆ ಕೈಗೊಂಡಿದ್ದು, ದಾಖಲೆಗಳನ್ನು ಪರಿಶೀಲನೆ ಮಾಡುತ್ತಿರುವುದಲ್ಲದೆ ಸಮರ್ಪಕ ದಾಖಲೆಗಳು ಇಲ್ಲದ ಖಾಸಗಿ ಬಸ್ಗಳಿಗೆ ದಂಡ ಹಾಗೂ ನೋಟಿಸ್ ನೀಡುತ್ತಿರುವುದಾಗಿ ತಿಳಿಸಿದರು. ಮುಂದಿನ 15 ದಿನಗಳಲ್ಲಿ ಶಾಲಾ ಕಾಲೇಜುಗಳ ಬಸ್ ಮತ್ತು ಆಟೋಗಳ ದಾಖಲೆಗಳನ್ನು ನವೀಕರಿಸಲು ಅವಕಾಶ ನೀಡಿದ್ದು, 15 ದಿನಗಳ ನಂತರ ಪರಿಶೀಲನೆ ನಡೆಸಿ ಕಾನೂನು ಕ್ರಮ ಜರುಗಿಸುವುದಾಗಿ ಎಚ್ಚರಿಕೆ ನೀಡಿದರು. ಪ್ರತಿ ಶಾಲಾ ಕಾಲೇಜುಗಳ ಬಸ್ಗಳು ತೆರಿಗೆ ಕಟ್ಟಿರಬೇಕು, ಡ್ರೈವರ್ಗಳು ತಮ್ಮ ಡ್ರೈವಿಂಗ್ ಲೈಸೆನ್ಸ್ ಅನ್ನ ನವೀಕರಿಸಿರಬೇಕು, ಮಕ್ಕಳ ಹಿತದೃಷ್ಟಿಯಿಂದ cabin camera, GPS, speed governor, ಬೆಂಕಿ ನಂದಿಸುವ ಉಪಕರಣ ಅಳವಡಿಸಿರಬೇಕು ಹಾಗೂ ಪ್ರಥಮ ಚಿಕಿತ್ಸೆಗೆ ಅವಶ್ಯವಿರುವಂತಹ ಔಷಧಿಗಳಿರುವ ಪೆಟ್ಟಿಗೆ ಹೊಂದಿರಬೇಕು. ಆಟೋಗಳು ಅನುಮತಿ ಇರುವಷ್ಟು ಮಕ್ಕಳನ್ನು ಮಾತ್ರ ಕರೆದುಕೊಂಡು ಹೋಗಲು ಅವಕಾಶ ಇದ್ದು, ಹೆಚ್ಚಿನ ಮಕ್ಕಳನ್ನ ಆಟೋಗಳಲ್ಲಿ ತುಂಬಿಕೊಂಡು ಹೋದರೆ ಕಾನೂನು ರೀತಿ ಕ್ರಮ ಕೈಗೊಂಡು ದಂಡ ವಿಧಿಸುವುದಲ್ಲದೆ ಆಟೋ ಲೈಸೆನ್ಸ್ ಅನ್ನ ರದ್ದುಪಡಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಇನ್ನು ವಿಶೇಷ ಕಾರ್ಯಾಚರಣೆಯಲ್ಲಿ ಸಾರಿಗೆ ಅಧಿಕಾರಿಗಳಾದ ಎಂ ಮುನಿಕೃಷ್ಣ, ಬಿಎನ್ ಅರುಣ್ ಹಾಗೂ ಸಿಬ್ಬಂದಿ ಭಾಗವಹಿಸಿದರು. ವರದಿ ಮಾಮಿ ಪ್ರಕಾಶ್, AB news Kannada, Kolar.
ಮತ್ತು EIB ಬಸ್ಗಳಿಗೆ ವಾಹನ ದಾಖಲೆಗಳು ಚಾಲ್ತಿಯಲ್ಲಿಲ್ಲ ಅಂತೇಳಿ ನಮಗೆ ಈಗ ದೂರುಗಳು ಬಂದಿದೆ. ಹಾಗಾಗಿ ನಾವು ಎಲ್ಲ ಶಾಲಾ ವಾಹನಗಳು ಮತ್ತು ಆಟೋ ರಿಕ್ಷಾ ವಾಹನಗಳಿಗೆ 15 ದಿವಸ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಅದರೊಳಗೆ ತಮ್ಮ ತಮ್ಮ ದಾಖಲೆಗಳನ್ನು ಚಾಲ್ತಿಯಲ್ಲಿ ಇಟ್ಕೊಬೇಕಾಗಿ ನಾವು ಎಲ್ಲರ ಇದು ವಾಹನ ಚಾಲಕರಿಗೆ ಹಾಗೂ ವಾಹನ ಮಾಲಕರಿಗೆ ವಿನಂತಿ ಮಾಡ್ಕೊತಾ ಇದ್ದೀವಿ ಸರ್. 15 ದಿವಸ ನಾವು ಮತ್ತೆ ವಿಶೇಷ ತಪಾಸಣೆ ನಡೆಸ್ತೀವಿ. ಆಗ ಯಾವ್ದಾದ್ರು ದಾಖಲೆಗಳು ಮುಗಿದೋಗಿರೋ ಅವಧಿ ಇಲ್ಲ ಅಂತ ನಾವು ಕಾನೂನು.